ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ಈಗ ನೋಡಿ ಗಂಟೆ ಎಂಟು ಕಳೆದಿದೆ. ನೋಡಿ ನದಿ ಹತ್ತಿರ ಇದ್ದೇನೆ ನಾನಿವಾಗ. ನೋಡಿ ಮಾರ್ನಿಂಗ್ ವ್ಯೂ. ಈಗ ನೋಡಿ ನಮ್ಮ ಕೆಲಸದವರು ಬರ್ತಾ ಇದ್ದಾರೆ ದೋಣಿಯಲ್ಲಿ. ನೋಡಿ ಆ ಕಡೆಯಿಂದ ಈ ಕಡೆ ಬರಬೇಕು ಅವರು. ದೋಣಿಯಲ್ಲಿ ಬರೋದು ಬೆಳಿಗ್ಗೆ, ಸಂಜೆ ಕೂಡ ದೋಣಿಯಲ್ಲಿ ಹೋಗೋದು. ನೋಡಿ ಅವರು ಬರ್ತಾ ಇದ್ದಾರೆ. ಇವತ್ತಿಬ್ಬರೇ ಇದ್ದಾರೆ. ನೋಡಿ ಬರ್ತಾ ಇದ್ದಾರೆ, ಮೂರು ಜನ ಕೂಡ ಇದ್ದಾರೆ. ಒಬ್ಬರು ಕೂತಿದ್ರು, ನನಗೆ ಕಾಣ್ತಿರ್ಲಿಲ್ಲ. ನೋಡಿ ಅಲ್ಲಿಂದ ಇಲ್ಲಿ ತನಕ ಬರಬೇಕು. ಆ ಹಾಂ ಹಾಯ್ ಅನ್ಪುಲೆ, ಹಾಯ್ ಅನ್ಪುಲೆ. ನೋಡಿ ಈಗ ಮದ್ದು ಬಿಡಲಿಕ್ಕೆ ಬಂದವರು
ಮಾವಿನ ಹಣ್ಣು ಕೊಯ್ದಿದ್ದು.
ಮಾವಿನ ಹಣ್ಣು ಕೊಯ್ತಾ ಇದ್ದಾರೆ. ಕೊಯ್ಲೆ,
ಮಳೆಯ ಕಾರಣ ಆಗುದಿಲ್ಲ.
ಮಳೆ ಬಂದು ಅನಿವಾರ್ಯ ಆಗಿದೆ. ನೋಡಿ ತುಂಬ ಇತ್ತು ಮರ ಎಲ್ಲ, ಈಗ ಖಾಲಿಯಾಗಿದೆ. ಎಲ್ಲರೂ ಕೊಯ್ದು ಕೊಯ್ದು ಕೊಂಡೋದ್ರು. ಈಗ ಇವರೊಬ್ಬರು ಇನ್ನು ಬಾಕಿದ್ದಾರೆ ಕೊಯ್ದು ಕೊಂಡೋಗ್ಲಿಕ್ಕೆ.
ಮೂರು ಇಡವತ್ತು ಹಾಕ್ಯಾರ.
ನೋಡಿ ಈ ತೋಟಕ್ಕೆ ಇವಾಗ ಮದ್ದು ಬಿಡುದು. ನೋಡಿ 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 ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ ಮದ್ದು ಬಿಡುವವರು. ನೋಡಿ ಒಬ್ಬರು ಮಿಷಿನ್ ತುಂಬ್ತಾ ಇದ್ದಾರೆ, ಒಬ್ಬರು ಪೈಪ್ ತುಂಬ್ತಾ ಇದ್ದಾರೆ, ಇನ್ನೊಬ್ಬರು ಏನು ತಗಡು ತಗಡು ವಯರು ಮತ್ತೆಂತ ಅದಕ್ಕೆ ಹಾಕುವ ವಾಯಿಲ್, ಹ್ಞೂ ಅದೆಲ್ಲ ನೋಡಿ.
ಅವರ ಮ್ಯಾಟ್ ನೋಡಿ, ಮತ್ತೆ ಇವನ ಚಪ್ಪಲ್ ಕೈಯಲ್ಲಿ, ಅವರ ಮ್ಯಾಟ್ ನೋಡಿ ಅಂತ ಹೇಳಿ,
ಮತ್ತು ಚಪ್ಪಲ್ ಕೈಯಲ್ಲಿ.
ಅವರ ಮ್ಯಾಟ್ ಎಷ್ಟು ದೊಡ್ಡದು.
ಭಾರಿ ಕಷ್ಟದ ಜೀವನ ಇವರದ್ದು. ನೋಡಿ ನೋಡಿ ಇವಾಗ ಕೆಳಗಿಳಿಸ್ತಾ ಇದ್ದಾರೆ. ಮಳೆ ಬಿಟ್ಟಿದೆ ಇವಾಗ.
ತೊಕ್ಕೊಟ್ಟು ಫಿಲ್ಟರ್ ಬಿಯಡಾನೆ ಎಂಕಲ ಬನ್ನೇನು ಪಾಡೊಂದು ಫೋಟೋ ಗೊತ್ತೆ.
ನೋಡಿ ಹ್ಮ್
ಹಾ ಬರ ಪೂರ
ನೋಡಿ ಹೇಗೆ ಫಿಟ್ಟಿಂಗ್ ಮಾಡ್ತಾರೆ ನೋಡಿ.
ಸಂಜೆ ಮಿಕ್ಕ ಬೇಗ ಮಾಡ್ತಾರೆ.
ನೋಡಿ, ನಮ್ಮ ನಾಯಿ ಇಲ್ಲಿ ಬಂದಿದೆ ತೋಟಕ್ಕೆ. ಕುಕ್ಕುಲ್ ಬಂದಿದ್ದಾನೆ.
ಇದು ಇದು ಇದು
ಇಷ್ಟು ದೊಡ್ಡ ಇದೆ ಮಿಷಿನ್.
ಬಿಸಿಯಾದ ನೀರಿನಲ್ಲಿ ಮುಳುಗಿಸಿ ಅದಕ್ಕೆ ಹಾಕುವುದು.
ಹಾಂ ಪಲ್ಲೆ. ಹಾಂ ಹಾಂ
ಹಾಕುವಾಗ ಅದು ಮಿಷಿನ್ ರನ್ನಿಂಗ್ ಮಾಡುವಾಗ ಅದು ಹೋಗುದು.
ಹಾಂ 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 ನೋಡಿ, ಮದ್ದಿಗೆ ಅವರು ಹಾಕ್ತಾ ಇದ್ದಾರೆ.
ನೋಡಿ ಹೇಗೆ ಹೀಗೆ ಹಾಕ್ತಾ ಇದ್ದೇನೆ.
ಹಾಂ
ಹ್ಞೂ ಅಲ್ಲಿ ಹೋಗ್ತಾ ಉಂಟು, ಕಲ್ಲು ಬಿತ್ತು ಹೋಗ್ತದೆ, ಹೋಗ್ತಾ ಉಂಟು.
ನೋಡಿ, ಈಗ ಹಾಕಿದ್ರು ಅವರು, ಅದು ಮದ್ದು ಬರ್ತಾ ಉಂಟು. ಈಗ ಇನ್ನು ಮಿಷಿನ್ ಸ್ಟಾರ್ಟ್ ಮಾಡಬೇಕು. ನೋಡಿ, ಇನ್ನೇನು ಮಾಡ್ಲಿಕ್ಕುಂಟು? ಆಯಿತಾ?
ಹ್ಞೂ ಸ್ಟಾರ್ಟ್ ಮಾಡಿ, ನೀವು ಸ್ಟಾರ್ಟ್ ಮಾಡಿಬಿಡಿ.
ಹಾಂ
ಸ್ಟಾರ್ಟ್ ಮಾಡಿ ಹೋಗ್ಬೋದು ಹೋಗ್ಬೋದು.
ನೋಡಿ, ನಿಲ್ಲಿ ನಿಲ್ಲಿ ಒಂದು ನಿಮಿಷ. ಹಾಂ, ಈಗ ನೋಡಿ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ನಿಂತಿದ್ದಾರೆ. ಇವಾಗ ಮದ್ದು ಬಿಡಬೇಕಷ್ಟೇ, ಬಿಡ್ತಾ ಇದ್ದಾರೆ. ನೋಡಿ ನೋಡಿ, ಕಾಣುದಿಲ್ಲ ಅಷ್ಟೊಂದು, ಸ್ವಲ್ಪ ನೋಡಿ ನೋಡಿ. ಒಂದು ಅಡಿಕೆ ಮರದಿಂದ ಒಂದು ಸಾಧಾರಣ ಏಳೆಂಟು ಅಡಿಕೆ ಮರ ತನಕ ಅವರು ಬಿಡ್ತಾರೆ. ನೋಡಿ, ಚಿಕ್ಕ ಚಿಕ್ಕ ಗಿಡಗಳಿಗೆ ಅವರು ಕೆಳಗಿನಿಂದಲೇ ಬಿಡ್ತಾ ಇದ್ದಾರೆ, ಮೇಲೆ ಹತ್ತುದಿಲ್ಲ ಚಿಕ್ಕ ಚಿಕ್ಕ ಗಿಡಗಳಿಗೆ. ನೋಡಿ ನೋಡಿ, ಇವರು ಹತ್ತಾ ಇದ್ದಾರೆ. ದೊಡ್ಡ ಅಡಿಕೆ ಮರ ಇದು. ಅವರು ದೊಡ್ಡ ದೊಡ್ಡ ಅಡಿಕೆ ಮರಕ್ಕೆ ಹತ್ತುದು, ಆಗ ಅವರಿಗೆ ಸುಲಭ ಆಗ್ತದೆ ಮದ್ದು ಬಿಡ್ಲಿಕ್ಕೆ. ಆಗ ಎಲ್ಲವೂ ಸಿಗ್ತದೆ ಅವರಿಗೆ ಅಡಿಕೆ ಮರ. ನೋಡಿ,
ये रहना ये.
ಒಯ್ಲೆ ಮದ್ದು ಬಂದು ನೋಡಿ, ಈಗ ನೀವು ಇದು ಮದ್ದು ಬಿಡ್ತಾ ಇದ್ದೀರಲ್ಲ, ಅದರಿಂದ ಏನು ಲಾಭ?
ಅದು ಯಾಕೆ ಅಂದ್ರೆ ಮದ್ದು ಬಿಡುವುದು ಅಂದರೆ ಅದು ಒಂದು ನುಸಿ ರೋಗ ಅಂತ ಬರ್ತದೆ, ಅದೊಂದು ಪಾಮಜಿ ಅಂತ ಬರ್ತದೆ, ಅದು ಗೊತ್ತುಂಟು. ಆಮೇಲೆ ಅಂದರೆ ನಾವು ಬಟ್ಟೆ ಒಗೆಯ ಕಲ್ಲಲ್ಲಿ ಏನೊಂದು ಕಲ್ಲಿನಲ್ಲಿ ಒಂದು ಇರ್ತದೆ ಜಾರುವ ವಸ್ತು, ಅದು ಅಡಿಕೆಗೆ ಬೀಳ್ತದೆ ಆ ರೋಗ.
ಹಾ ಹಾ ಸರಿ. ಹಾ
ಆ ರೋಗ ಬಿದ್ದ ಸಾರಿ ಅಡಿಕೆ ಎಲ್ಲ ಕೆಳಗೆ ಬೀಳ್ತದೆ, ಎಣ್ಣೆ ಆಗಿ ಜಾರಿ ಕೆಳಗೆ ಬೀಳ್ತದೆ.
ಹಾ ಅದಕ್ಕೋಸ್ಕರ ಅದಕ್ಕೋಸ್ಕರ ಇದು ಹಾ
ಅದಕ್ಕಾಗಿ ಈ ಮದ್ದು ಹಚ್ಚಿದರೆ ಅದೆಲ್ಲ ನಾಶ ಆಗ್ತದೆ, ಆ ಹುಳ ಸಾಯ್ತದೆ ಅದರಲ್ಲಿ.
ಹಾ ಹಾ ಹಾ
ಹಾಗೆ ನಾವು ಇದು ಉಂಟಲ್ಲ, ಇದು ಈ ಇದರಲ್ಲಿ ಹತ್ತಿ ಹೋಗಬೇಕು.
ಅಡಿ ಹಾ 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 ಹಾ
ಕಷ್ಟದ ಜೀವನ, ಬಹಳ ಕಷ್ಟದ ಜೀವನ ನಮ್ಮದು. ನಾವು ಮೇಲೆ ಹೋದ ಕೆಳಗೆ ಗೊತ್ತಿಲ್ಲ, ಕೆಳಗೆ ಹೋದ ಮೇಲೆ ಗೊತ್ತಿಲ್ಲ, ಹಾಗೆ ಆಗ್ತದೆ ನಮ್ಮ ಕಷ್ಟ, ಭಾರಿ ಕಷ್ಟ ಆಗ್ತದೆ ನಮ್ಮ ಬಡ ಜೀವನ.
ಹೇಳಾಗುತ್ತಿಲ್ಲ. ಮಳೆಗಾಲದಲ್ಲಿ ತುಂಬ ಕಷ್ಟ ಆಗ್ತದಲ್ಲ? ಹಾ ಹಾ
ಈ ಬಡ ಜೀವನವನ್ನು ಏನು ಮಾಡುದು, ಮಾಡಲೇಬೇಕಲ್ಲ, ಇದು ನಮ್ಮ ಪರಂಪರೆ.
ಹೌದು, ಇದು ಹೌದು, ನಿಮ್ಮ ಡ್ಯೂಟಿ ಅಲ್ವಾ?
ಹಾಂ, ಹಾಗೆ ಮಾಡಲೇಬೇಕು, ಮಾಡದಿದ್ದರೆ ಮನೆಯವರು ನಮಗೆ ಬೈತಾರೆ.
ಹಾ ಆಯ್ತಾಯ್ತು.
ಹಾಂ,
ಹಾಂ, thank you information ಕೊಟ್ಟದಕ್ಕೆ.
Okay sir.
ಹಾಂ, ನೋಡಿ, ಅವರೀಗ ಹೇಳಿದ್ರಲ್ಲ, ಇನ್ಫಾರ್ಮೇಶನ್ ಕೊಟ್ಟರು, ಏನು ಹೇಗೆ ಎಂತ ಅಂತ, ಯಾಕೋಸ್ಕರ ಅವರು ಮದ್ದು ಬಿಡ್ತಾರೆ ಎಲ್ಲ ಹೇಳಿದರು. ನೋಡಿ, ಎಷ್ಟೊಂದು ಕಷ್ಟ ಆಗುತ್ತೆ ಮಳೆಗಾಲದಲ್ಲಿ ಅವರಿಗೆ. ಮಳೆಗಾಲದಲ್ಲಿ ಅಡಿಕೆ ಮರಕ್ಕೆ ಹತ್ತಲಿಕ್ಕೆ ಕೂಡ ಕಷ್ಟ. ಮಳೆ ಬಂದರೂ ಕೂಡ ಅವರು ಒನ್ ಅವರ್ ಟೂ ಅವರ್ ಕಾಯ್ತಾರೆ ಅದರ ನೀರು ಇಳಿಲಿಕ್ಕೆ ಅಡಿಕೆ ಮರದ್ದು. ಮತ್ತೆ ಹತ್ತಬೇಕಷ್ಟೇ ಅವರು, ಇಲ್ಲದಿದ್ದರೆ ಕಷ್ಟ ಆಗ್ತದೆ, ಅವ್ರು ಜಾರ್ತದೆ ಅವರಿಗೆ ಹತ್ತುವಾಗ. ನೋಡಿ, ಅವ್ರು ಹೇಳಿದ್ರಲ್ಲ, ತುಂಬ ಕಷ್ಟ ಈ ಕೆಲಸ. ನಮ್ಮದಾಗಲಿಲ್ಲ ಮದ್ದು ಬಿಟ್ಟು, ಇನ್ನಾಗಬೇಕಷ್ಟೆ. ಸ್ವಲ್ಪ ಮಳೆ ಬಿಟ್ಟ ಬಿಟ್ಟಿದೆ ಅಷ್ಟೇ ಇವಾಗ.
ಪ್ಲೀಸ್ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.